ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ಪುಂಡೆ ಪಲ್ಯ ಬೇಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ. ಬೆಳಗ್ಗೆ ಇವತ್ತು ಸ್ಯಾಟರ್ಡೇ ಅಲ್ಲ, ಬೇಗನೆ ಹೋದರು ಹುಡುಗರು ಸ್ಕೂಲ್ಗೆ ಬಿಸ್ಕೆಟ್ ತಿಂದು. ಅದಕ್ಕೆ ಇವತ್ತು ಮಧ್ಯಾಹ್ನಕ್ಕೆಲ್ಲ ಬರ್ತಾರೆ ಹನ್ನೆರಡುವರೆಗೆಲ್ಲ. ಪುಂಡೆ ಪಲ್ಯ ಬೇಳೆ ಮತ್ತು ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡೋದು ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ. ಇವಾಗ ಒಂದು ಬೌಲಷ್ಟು ತೊಗರಿಬೇಳೆ, ಒಂದು ಹತ್ತು ಹದಿನೈದು ಹಸಿಮೆಣ್ಸಿನ್ಕಾಯಿ. ನೋಡ್ಕೋಬೇಕು ನಿಮ್ಗೆ ಹೆಂಗೆ ಖಾರ ಎಷ್ಟು ಬೇಕೋ ಅಷ್ಟು. ಇದು ಜಾಸ್ತಿ ಖಾರ ಇದಾವೆ, ಕಮ್ಮಿ ಇದ್ದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಹಾಕ್ಬೋದು, ಜಾಸ್ತಿ ಖಾರ ಇದ್ದರೆ ಒಂದು ಹತ್ತು ಹದಿನೈದು ಹಾಕ್ಬೋದು. ಇದು ಜಾಸ್ತಿ ಖಾರ ಅವ, ಹಂಗಾಗಿ ಸ್ವಲ್ಪನೇ ಹಾಕಿದ್ದೀನಿ ನಾನು. ಇವಾಗ ಪುಂಡೆ ಪಲ್ಯ, ಮತ್ತು ಬೆಳ್ಳುಳ್ಳಿ ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿ, ರುಚಿಗೆ ತಪ್ಪಷ್ಟು ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಆಗೋಷ್ಟು,
ಮೊಬೈಲ್ ನಿಂದು ದೊಡ್ಡದು ಸ್ಟಡಿ ಮಾಡ್ತತೇನೋ.
ಸ್ವಲ್ಪ ಅರಿಶಿನ. ಈಗ ಕ್ಲೋಸ್ ಮಾಡಿಬಿಡೋಣ. ಮೂರು ನಾಲ್ಕು ಸೀಟ್ ಆಯಿತು, ತೆಗಿತೀನಿ, ತಣ್ಣಗಾಗೈತಿ.
ಅಯ್ಯೋ, ಇದು ಮಾಡಂಗದೆ. ಸ್ಟಾರ್ಟ್ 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 ಆಗತ್ತಡಿ, ಆಫ್ ಮಾಡಿ. ಹ್ಞೂ.